ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಗವಿಸಿರಿ ನಗರದ ನಗರದಲ್ಲಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂತಂದ್ರೆ, ಆ, ನಾವು ಸಾಕಷ್ಟು ಮಳೆ ಬಂದಿರ್ತ ಒಕ್ಲಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ತಾಡ್ಪಲ್ ಕೊರತೆಗಳು ನಮ್ಗೆ ಆಗುತ್ತೆ. ಅಂದ್ರೆ ಬೆಳೆ ನಮ್ಮ ಬೆಳೆದಂಥ ಬೆಳೆಯನ್ನ ಉಳ್ಸ್ಕೊಳಕ್ ಆಗ್ತಿರಲ್ಲ, ಕಾಳುಗಳನ್ನು ಕೆಟ್ಟ ಹೋಗ್ತಿರ್ತಾವ. ಅಂತ ಸಂದರ್ಭ ಒಂದು ಗುಣಮಟ್ಟದ ತಾಡ್ಪಲ್ ನಮ್ಗೆ ಬೇಕಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಇವತ್ತು ಹರಿಲಾರ್ದಂತ ಅಂದ್ರೆ ಅನ್ಬ್ರೋಕನ್ ತಾಡ್ಪಲ್ ಅದು ಸಮೃದ್ಧಿ ಅವ್ರದ್ದು. ಅದು ಇವತ್ತು ಎಲ್ಲಿ ಸಿಗುತ್ತೆ ಮತ್ತು ಅದು ಯಾವ ಥರ ಅವರು ಬಾಳಿಕೆ ಬರ್ತಾ ಮತ್ತು ಅದು ಯಾವ ಥರ ಯೂಸ್ ಆಗುತ್ತೆ ಅಂತೇಳಿ ಅವ್ರನ್ನ ಕೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗೋದಾಗಲಿ, ಶೇರ್ ಮಾಡೋದು ಮತ್ತು ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಜನ ರೈತರಿಗೆ ಇದು ಒಂದು ಯೂಸ್ಫುಲ್ ಆಗುವಂಥ ಒಂದು ತಾಡ್ಪಲ್ ಆಗಿರೋದ್ರಿಂದ ಇದನ್ನ ನೀವು ಶೇರ್ ಮಾಡಿ ಅಂತ ಕೇಳ್ಕೊಂತ, ಸರ್ ನಿಮ್ಮ ಹೆಸರು ಸರ್?
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಸಂಜಯ್ ಅಂತಂದು. ನಾವಿವತ್ತು ತಾಡ್ಪಲ್ ತರಿಸಿದೀವಿ.
ಹ್ಮ್
ಜನರು ಕೇಳ್ತಿದ್ರು ತಾಡ್ಪಲ್ ಸಿಗ್ತಾವಂತ ಸರ್ ಅಂತಂದು ತರಿಸಿದೀವಿ.
ಹ್ಮ್ ಹ್ಮ್
ಇವು ಸಮೃದ್ಧಿ ಕಂಪ್ನಿವು ತಾಡ್ಪಲ್, ತಾಡ್ಪಲ್ ಸರ್.
ಸಮೃದ್ಧಿ ಕಂಪನಿ ತಾಡ್ಪಲ್ ಹ್ಮ್
ಇವು ಹೆಂಗಂದ್ರ ಇದ್ರೊಳಗಡೆ ನೂರ ಐವತ್ತು ಜಿ ಎಸ್ ಎಮ್, ಎರಡ್ನೂರು ಜಿ ಎಸ್ ಎಮ್ ಆ ಥರ ಇದಾವು ಟೈಪ್ಸ್.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಮೂವತ್ತು ನಲವತ್ತು ಸೈಜ್ ಇದಾವು.
ಹ್ಮ್
ನೆಕ್ಸ್ಟ್ ಇಪ್ಪತ್ನಾಲ್ಕು ಮೂವತ್ತು ಸೈಜ್ ಇದೆ ನಮ್ಮ ಕಡೆ.
ಹ್ಮ್
ಇದು ಎಷ್ಟು ಗಟ್ಟಿ ಐತಪ್ಪ ಅಂತಂದ್ರ ಒರಿಜಿನಲ್ ಪ್ಲಾಸ್ಟಿಕ್ ನಿಂದ ಮಾಡಿರ್ತಕ್ಕಂಥ ತಾಡ್ಪಲ್ ಇದು.
ಅಂದ್ರೆ ಒಳ್ಳೆ ಕ್ವಾಲಿಟಿ ಇದ್ದಂತ,
Quality ಒಳ್ಳೆ ಕ್ವಾಲಿಟಿಯಿಂದ ಮಾಡಿರ್ತ, ಒಳ್ಳೆ ಪ್ಲಾಸ್ಟಿಕ್ ಇಂದ ಮಾಡಿರ್ತಕ್ಕಂಥ ತಾಡ್ಪಲ್ ಸರ್ ಇದು.
ಹ್ಮ್
ಸೊ ಅದಕ್ಕೆ ಇದು ಬೇಕಾದ್ರೆ ಒಂದು ಡೆಮೋ ಕೂಡ ತೋರಿಸ್ತೀನಿ ನಾನು ನಿಮ್ಗೆ.
ಅಂದ್ರೆ ಕಟ್ ಮಾಡಿ ಹ್ಮ್
ಹಾ, ಕಟ್ ಮಾಡಿ ಹರಿಯುತ್ತೆ ಹರಿಯೋಲ್ಲ ಅಂತ ಒಂದು ಡೆಮೋ ಕೂಡ ತೋರಿಸ್ತೀನಿ
ನೋಡ್ರಿ ಸ್ನೇಹಿತರೆ, ಇವತ್ತು ಅವರು ಒಳ್ಳೆ ಗುಣಮಟ್ಟದ ಒಂದು ತಾಡ್ಪಲ್ಲು. ಅದು ಯಾವ ತರಪ್ಪ ಅಂತಂದ್ರೆ, ನಮ್ದು ಏನಾದ್ರ ಕಲ್ಲು ಮುಳ್ಳು ಅಥವಾ ಏನೋ ಒಂದು ಕಟ್ಟಿಗೆ ಆಸ್ತಿಯಾಗ ಚುಚ್ಚಿ ಹರಿಯೋ ಸಾಧ್ಯತೆ ಜಾಸ್ತಿ. ಆದ್ರೆ ಇವ್ರು ಏನ್ ಹೇಳ್ತಾರೆ, ಒಂದು ಡೆಮೋ ಮುಖಾಂತರನ ಒಂದು ತಮ್ಮ ಮನೆಯಲ್ಲಿರೋ ಕತ್ರಿಲಿ ಆ ಇದನ್ನ ಕಟ್ ಮಾಡಿ ಯಾವ ನಾವು ಕೈ ಹಿಡಿದು ಜಗ್ಗಿದ್ರು ಹರಿಯೋದಿಲ್ಲ ಅಂತ ತೋರಿಸ್ತಾರ. ಯಾವ ತರ ಯಾವ ತರ ಹೇಳ್ರಿ ಬ್ರೋ?
ಸರ್. ನಾವು ಕತ್ರಿ ತಗೊಂಡು ಸ್ವಲ್ಪ ಇಷ್ಟು ಕಟ್ ಮಾಡಿದ್ರೂ ಎಲ್ಲೇ ಒಟ್ಟೇನೋ ಕೋಲಿ ಗೀಲಿ ಏನೋ ನಡ್ಬೋದು ಹಾಸ್ದಾಗ.
ಹಾ ಹಾ
ಆ ಥರ ಕಟ್ ಏನೋ ಇತ್ತು ಇದಾದ್ರೂ ಕೂಡ ನಾವು ಕೈಲಿ ಇದನ್ನ ನಾವು ಕಟ್ ಮಾಡಿ ತೋರಿಸ್ತಾ ಇದೀವಿ.
ಹಾ
ಕೈಲಿ ಇದನ್ನ ಇಷ್ಟು ಜಗ್ಗಿದ್ರು ಕೂಡ ಇದು ಹರಿಯಂಗಿಲ್ಲ.
ಹಾ ಹಾ
ಅಷ್ಟು ಒರಿಜಿನಲ್ ಪ್ಲಾಸ್ಟಿಕ್ಕಿನಿಂದ ತಯಾರಾಗಿರ್ತಕ್ಕಂಥ ಈ ತಾಡ್ಪಲ್ ಇದು.
ಹಾ ಹಾ ನೋಡ್ರಿ ಸ್ನೇಹಿತರೆ, ಇಲ್ಲಿ ಅವರು ಕಟ್ ಮಾಡಿದ್ರು. ಕಟ್ ಮಾಡಿ ಕೈಲಿ ಜಗ್ಗಾಕ್ ಪ್ರಯತ್ನ ಮಾಡಿದ್ರೆ ನೋಡ್ರಿ ಅಲ್ಲಿ ಯಾವ ತರ ಆಗೈತೆ ಅಂತಂದ್ರೆ, ಅಂದ್ರೆ ನಾವು ಬೇಕಂತ ಮಾಡ್ಬೇಕಂದ್ರ ಅರ್ಧ ಹರಿತೈತಿ. ಆದ್ರ ಇವತ್ತು ಅವ್ರು ತೋರಿಸ್ತಾ ಇರೋದು ಒಂದು ಡೆಮೋ ಯಾವ ಉದ್ದೇಶ ಅಂತಂದ್ರ, ನಮ್ದು ಒಂದು ಕಲ್ಲು, ಒಂದು ಮುಳ್ಳು ಅಥವಾ ಒಂದ್ ಏನೋ ಒಂದು ಚುಚ್ಚಿರುತ್ತ ಅಂತ ಸಂದರ್ಭ ಕಟ್ಟಿಗೆ ಚುಚ್ಚಿದಾಗ ಅದು ಉಷ್ಟು ಪರ್ರ ಅಂತ ಹರಿದು ಹೋಗ್ಬಿಡುತ್ತೆ. ಆ ತರ ಆಗಲ್ಲ ಅಂತ ಹೇಳಕ್ಕ ಒಂದು ಒಳ್ಳೆಯ ಒಂದು ತಾಡ್ಪಲ್ ಅಂತಂತ ಹೇಳ್ತಾರೆ, ಅನ್ಬ್ರೋಕ್ ತಾಡ್ಪಲ್ ಅಂತಾನೆ ಹೇಳ್ತಾರೆ ಅವ್ರ ಸಮೃದ್ಧಿ. ಸರ್, ಇದು ಯಾವ್ಯಾವ ಇದರಲ್ಲಿ ನಿಮ್ಮ ಸೈಜಲ್ಲಿ ಕೊಡ್ಬೋದು?
ನಮ್ ಸರ್ ನಮ್ಮ ಕಡೆ ನೂರ ಐವತ್ತು ಜಿ ಎಸ್ ಎಮ್ದು ಸರ್ ಮೂವತ್ತು ನಲವತ್ತು ಸೈಜ್ ಸಿಗುತ್ತೆ.
ಹ್ಮ್
ನೆಕ್ಸ್ಟ್ ಮತ್ತೆ ಮೂವತ್ತು ನಲವತ್ತು ಎರಡ್ನೂರು ಜಿ ಎಸ್ ಎಮ್ದಲ್ಲೂ ಕೂಡ ಸಿಗುತ್ತೆ.
ಹ್ಮ್
ಮೂವತ್ತು ಇಪ್ಪತ್ನಾಲ್ಕು ನೂರ ಐವತ್ತು ಜಿ ಎಸ್ ಎಮ್ದಲ್ಲೂ ಕೂಡ ಸಿಗುತ್ತೆ.
ಹ್ಮ್
ಇಪ್ಪತ್ನಾಲ್ಕು ಮೂವತ್ತು ನೂರ ಎರಡ್ನೂರು ಜಿ ಎಸ್ ಎಮ್ ಕೂಡ ಅಲ್ಲಿ ಸಿಗುತ್ತೆ ನಮ್ಮ ಕಡೆ.
ಹ್ಮ್ ಅಂದ್ರೆ ನಾಲ್ಕು ವೆರೈಟಿಯಲ್ಲಿ
ನಾಲ್ಕು ವೆರೈಟಿಯಾಗಿ ನಮ್ಮ ಕಡೆ ತಾಡ್ಪಲ್ ಸಿಗ್ತದೆ ಸರ್.
ಸಿಗ್ತದೆ ಸಿಗ್ತದೆ ಸಿಗ್ತದೆ.
ಹ್ಮ್ ಒಟ್ಟಾರೆ ಸರ್, ಈಗ ರೈತರು ನಮ್ಮ ಯೂಟ್ಯೂಬ್ ನೋಡ್ತಾರ, ಎಲ್ಲೋ ಆ, ದೂರ ಇರ್ತಾರ, ಈಗ ಅವ್ರಿಗೆಲ್ಲ ಯಾವ ಥರ ಅವ್ರಿಗೆ ಕೊಡೋ ವ್ಯವಸ್ಥೆ ಮಾಡ್ತಾರೆ?
ಸರ್, ಅವ್ರೇನಾದರೂ ನಮ್ದು ನಂಬರಿಗೆ ಏನಾದರೂ ಫೋನ್ ಹಚ್ಚಿದ್ರೆ, ಸರ್ ನಮ್ಗೆ ಈ ತಾಡ್ಪಲ್ ಬೇಕಾಗಿದೆ ಅಂತಂದು ಏನಾದರೂ ನಮಗೆ ಫೋನ್ ಹಚ್ಚಿ ಮಾಹಿತಿ ತೊಗೊಂಡ್ರೆ, ನಾವು ಅವ್ರಿಗೆ ಯಾವ ಊರು ಹೇಳ್ತಾರೆ ಅವರು, ಇಲ್ಲ ಯಾವ ಯಾವುದು ಜಿಲ್ಲೆ ಯಾವ್ದು ಅದನ್ನ ಹೇ ಅವ್ರ ಅಡ್ರೆಸ್ ಕೊಟ್ಟರೆ ಸಾಕು, ನಾವು ಅವ್ರ we are L ಮುಖಾಂತರ ಇಲ್ಲ ಬಸ್ ಮುಖಾಂತರ ಅದನ್ನು ನಾವಿಟ್ಟು ಕಳಿಸ್ಕೊಡ್ತೀವಿ ಸರ್.
ಕಳ್ಸೋ ವ್ಯವಸ್ಥೆ ಮಾಡ್ಕೊಡ್ತೀರ ಅಂದ್ರೆ ಇಲ್ಲಿಗೆ ಬಂದ್ರೆ ಸರ್?
ಕಳಿಸೋ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್. ಅವ್ರು ಇಲ್ಲಿಗೆ ಬಂದರೂ ಕೂಡ ಅವ್ರಿಗೆ ಡೆಮೋ ತೋರಿಸ್ತೀವಿ.
ಹ್ಮ್ ಹ್ಮ್
ಮೊದಲದಾಗಿ ನಾವೆಲ್ಲ ಉಚ್ಚು ತೋರಿಸ್ತೀವಿ, ಅವ್ರಿಗೆ ಯಾವ ಸೈಜ್ ಬೇಕು ಅದನ್ನ ತೋರಿಸ್ತೀವಿ ನಾವು.
ಹ್ಮ್ ಹ್ಮ್
ಅದನ್ನ ಬೇಕಾದ್ರೆ ಅವ್ರಿಗೆ ಒಂದು ಡೆಮೋ ಬೇಕಂದ್ರೆ ಒಂದು ಸ್ವಲ್ಪ ಕತ್ರಿಲೆ ಕಟ್ ಮಾಡಿ ಹರಿಲ್ಲ ಹರಿಯಂಗಿಲ್ಲ ಇದು ಅಂತಂದು ತೋರಿಸ್ಕೊಂಡು ಅವ್ರಿಗೆ ನಾವು ಇದನ್ನ ಎಷ್ಟು ಬೇಕು ಅಷ್ಟಕ್ಕೆ ನಾವು ಅದನ್ನ ಅನುಕೂಲ ಮಾಡಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ನೋಡಿ ಸ್ನೇಹಿತರೆ, ಅವ್ರು ಒಂದು ಒಳ್ಳೆ ಮಾಹಿತಿ ಕೊಟ್ಟರು. ಏನಪ್ಪಾ ಅಂತಂದ್ರ, ನೀವು ದುಡ್ಡು ಹಾಕ್ಬೋದು, ನಾವು we are ಎಲ್ಗೋ ಅಥವಾ ಬಸ್ಗೋ ನಾವು ಇಟ್ಟು ಕಳಿಸ್ತೀವಿ. ಆದ್ರೆ ನೀವು ನೀವು ಸ್ಥಳಕ್ಕೆ ಬಂದ್ರೆ ನೀವು ನಮ್ಮ ಕ್ವಾಲಿಟಿ ಚೆಕ್ ಮಾಡ್ಬೋದು. ಯಾಕಂದ್ರೆ ನಾವು ಡೆಮೋ ತೋರಿಸಿದಾಗ ಹರಿತೇ ಇಲ್ಲ, ಅಥವಾ ಇದು ಎಷ್ಟು ಕ್ವಾಲಿಟಿ ಐತಿ, ಮತ್ತು ಇದು ಯಾವ ಎಷ್ಟು ವೇಟ್ ಐತಿ, ಮತ್ತು ಇದು ಯಾವ ಥರ ಜಿ ಎಸ್ ಎಮ್ನಲ್ಲಿ ಐತಿ ಅಂತಂತ ನೀವು ಸಂಪೂರ್ಣವಾಗಿ ತಿಳ್ಕೊಬೋದು ಅಂತ ಹೇಳ್ತಾರೆ. ಈ ಒಂದು ಒಳ್ಳೆ ಆ, ಗುಣಮಟ್ಟದ ತಾಡ್ಪಲ್ನ ಸಂಪರ್ಕಿಸಬೇಕಂದ್ರೆ ಸರ್, ನಿಮ್ಮ ಅಡ್ರೆಸ್ ಏನು?
ನಮ್ಮ address sir Gavishinagar third cross sir, ಕೊಪ್ಪಳದಲ್ಲಿ ಬರುತ್ತೆ.
ಹ್ಮ್.
ಮೂರನೇ ಕ್ರಾಸಿಗೆ ಬಂದು ನಮಗೆ ಫೋನ್ ಹಚ್ಚಿದ್ರೆ ಸಾಕು, ನಮ್ಮ ಮನೆ ಮೊ ಎಚ್ ಕೆ ಮೋರ್ಗೆರೆ ನಿಲಯ ಅಂತ ಬರುತ್ತೆ.
ಹ್ಮ್.
ಅಲ್ಲಿ ಬಂದು ಅಂದರೆ ನಮಗೆ ನಿಮ್ಗೆ ಏನೇನು ಬೇಕೆಲ್ಲ ಸಿಗುತ್ತೆ.
ಇಲ್ಲ, ಈ ತಾಡ್ಪಲ್ ನೀವು ಇಲ್ಲಿ ಖರೀದಿ ಮಾಡ್ಬೋದು.
ಹಾಂ, ಖರೀದಿ ಮಾಡ್ಬೋದು ಸರ್.
ಒಳ್ಳೆ ಗುಣಮಟ್ಟದ ಈ ಸಮೃದ್ಧಿ ತಾಡ್ಪಲ್ಲನ್ನು ನೀವು ಯಾರು ಆ, ಬೇಕಂದ್ರೆ ಸಂಪರ್ಕಿಸಬಹುದು. ನಾವು ನಮ್ಮ ಈ ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಅವ್ರ ಫೋನ್ ನಂಬರ್ ಹಾಕ್ತೀವಿ, ಅವ್ರ ವಿಳಾಸನ ಹಾಕ್ತೀವಿ. ಮತ್ತು ಇದು ಒಂದು ಒಳ್ಳೆ ಕ್ವಾಲಿಟಿ ಒಂದು ತಾಡ್ಪಲ್ ಆಗಿರೋದ್ರಿಂದ ಆ, ಈ ಈ ತಾಡ್ಪಲ್ಲನ್ನು ಖರೀದಿ ಮಾಡಿದ್ರೆ ಮಾಡೋ ಸೂಕ್ತ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.